ನನ್ನ ಆತ್ಮೀಯ ಗೆಳೆಯರಾದಂಥ ಚಂದ್ರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 46ನೇ ವಾರ್ಡಿನ ದಟ್ಟಗಳ್ಳಿ ವಾರ್ಡಿನ JDS ಪಕ್ಷದಿಂದ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೆ ಭವಿಷ್ಯದಲ್ಲಿ ರಾಜಕೀಯವಾಗಿ ಅವರು ಮೇಲ್ ಬರಬೇಕು, ಜನಗಳು ಸೇವೆ ಮಾಡಬೇಕು. ಇದೇ ರೀತಿ ಸ್ನೇಹಿತರ ಎಲ್ಲ ಸಹಕಾರನೂ ಅವ್ರಿಗೆ ಯಾವತ್ತೂ ಇರುತ್ತೆ ಅಂತ ನಾನು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಜನಸೇವೆ ಮಾಡ್ತಾ ಇದ್ದಾರೆ, ಮುಂದೇನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನಮಗೂ ಆಸೆ ಇದೆ. ಬಟ್ ರಾಜಕೀಯವಾಗಿ ಇವ್ರು ಮೇಲ್ ಬಂದರೆ ಇನ್ನೂ ಜನಗಳಿಗೆ ತುಂಬ ಒಳ್ಳೇದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಖಂಡಿತ ಖಂಡಿತ ಒಳ್ಳೇದಾಗುತ್ತೆ. ಈ ವಾರ್ಡಲ್ಲಿ ಅವರು ಗೆದ್ದಿಲ್ಲ ಅಂದರೂ ಕೂಡ ಈಗ ಆಲ್ರೆಡಿ ಗೆದ್ದಂಗೆ ಇದ್ದಾರೆ ಅವರು, ಈಗಲೂ ಕೆಲಸ ಮಾಡ್ತಿದ್ದಾರೆ. ಮುಂದೆ ಸಹಕಾರ ಸಿಕ್ಕಿದ್ರೆ ಸರ್ಕಾರದಿಂದನೂ ನಮಗೆ ಸಾಕಷ್ಟು ಅನುದಾನಗಳನ್ನ ತಂದು ಕೊಡೋದ್ರಲ್ಲಿ ಅವರು ಹಿಂದೆ ಮುಂದೆ ನೋಡೋದಿಲ್ಲ, ಮುಂದೆನೂ ಒಳ್ಳೆ ಕಾರ್ಯಗಳು ಮಾಡ್ತಾರೆ. ಅದರಿಂದ ಅವರು ಗೆಲ್ಲಬೇಕು, ನಾವು ಗೆಲ್ಲಿಸ್ತೀವಿ. ದಟ್ಟಗಳ್ಳಿ ಜನ ಏನಿದ್ದೀವಿ ಇವತ್ತು ಆಲ್ರೆಡಿ ನಾವು ಅವ್ರನ್ನ ಗೆಲ್ಲಿಸ್ಬಿಟ್ಟಿದ್ದೀವಿ ಒಂದರ್ಥದಲ್ಲಿ. ಬಟ್ ಅಫಿಷಿಯಲಾಗಿ ಅದು ಅನೌನ್ಸ್ ಆಗಬೇಕು, ಮಾಡ್ತೀವಿ ಖಂಡಿತ ಅದನ್ನು, ಆ ಕೆಲಸ ನಾವು ಮಾಡ್ತೀವಿ. ಹೌದು, ಈಗ ಹೋದ ಸಲನೂ ಅವರಲ್ಲಿ ಜೋಡಿ ಬೇವಿನ ಮರದ ಹತ್ರ ಎಲ್ಲ ತುಂಬ ಮರ ಸಸಿಗಳನ್ನೆಲ್ಲ ನೆಟ್ಟಿದ್ರು ಇದೇ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ. ಈಗ ಸಾಕಷ್ಟು ನೆರಳುಗಳು ಕೊಡ್ತಾ ಇದೆ ನಮಗೆ. ಬಟ್ ಇದೇ ರೀತಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದ್ದಾರೆ. ಇವತ್ತು 3 ಕಡೆ ಆಗಿದೆ ಆಲ್ರೆಡಿ. ಇದು ಗಿಡ ನೆಡ ಮುಖಾಂತರ ಸಸಿ ನೆಡೋ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆದಿದೆ. ಬಟ್ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಎಲ್ಲ ಜನಗಳು ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ. ಇಲ್ಲೆಲ್ಲ ಪಾರ್ಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಸೇವೆ ಇದು. ಯಾಕೆಂದರೆ ಇದೆಲ್ಲ ಸಮಾಜ ಸೇವೆಯಲ್ಲಿ ತುಂಬ ಇವರು ತೊಡ್ಕೊಂಡಿದ್ದಾರೆ. ಪಾರ್ಟಿ ಅನ್ನೋದು ಅದು ಮೂರನೇ ವಿಚಾರ, ನಮ್ಗದು ಪಾರ್ಟಿಗೆ ಸಂಬಂಧ ಬರಲ್ಲ. ಬಟ್ ಜನಸೇವೆ ಮಾಡ್ಕೊಂಡು ಬಂದಿದ್ದಾರಲ್ಲ ಅವರು, ಪಕ್ಷದಿಂದ ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ನಾವು ಗೆಲ್ಸೋ ಜವಾಬ್ದಾರಿ ನಮ್ದಿರುತ್ತೆ. ಬಟ್ ಇನ್ನೂ ಜನಸೇವೆ ಮಾಡಬೇಕು ಅನ್ನೋದು ನಮ್ಮ ಆಸೆ.
ಚಂದ್ರೇಶ್ ಅವರ ಹುಟ್ಟುಹಬ್ಬದ ಪರವಾಗಿ ಇಡೀ ವಾರ್ಡಿನಲ್ಲಿ ಮನೆಗೊಂದು ಮರ ಊರಿಗೊಂದು ವನ ಅನ್ನೋ ಸಂದೇಶವನ್ನು ಸಾರ್ತಾ ಇದ್ದಾರೆ. ಇಡೀ ದಟ್ಟಗಳ್ಳಿ ಬಡಾವಣೆಯ ಜನರಿಗೆ ಒಂದು ಉತ್ತಮವಾದ ಸಂದೇಶ ಇದು. ಆದಷ್ಟು ಜನಸೇವೆ ಮಾಡ್ತಾ ಇದ್ದಾರೆ, ಸಮಾಜ ಸೇವಕರಾಗಿದ್ದಾರೆ. ಇಂಥ ಒಳ್ಳೆ ವ್ಯಕ್ತಿ ಯಾವತ್ತೂ ಬೆಳಿಬೇಕು, ದೊಡ್ಡ ಮಟ್ಟಕ್ಕೆ ಹೋಗಬೇಕು, ರಾಜಕೀಯದಲ್ಲಿ ಉನ್ನತ ಸ್ಥಾನ ಪಡಿಬೇಕು, ಅದು ನಮ್ಮ ಆಸೆ. ದಯವಿಟ್ಟು ಈ ದಟ್ಟಗಳ್ಳಿ ನಿವಾಸಿಗಳು ಆದಷ್ಟು ಇಂಥ ವ್ಯಕ್ತಿಗಳನ್ನ ಬೆಂಬಲಿಸಿ, ಗುರುತಿಸಿ, ಇವ್ರನ್ನ ಬೆಂಬಲಿಸ ಮಾಡಿ ಇವ್ರನ್ನ ಗೆಲುವಾಗಿ ಮಾಡಬೇಕು ಅಂತ ಈ ದಟ್ಟಗಳ್ಳಿ ಜನಗಳ ನಿವಾಸಿಗಳ ಪರವಾಗಿ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥವರು ರಾಜಕೀಯದಲ್ಲಿ ಬೆಳಿಬೇಕು, ಮುಂದೆ ಬರಬೇಕು, ಪ್ರತಿಯೊಂದು ಒಳ್ಳೆ ಕೆಲಸಗಳಿಗೆ ಕೈ ಜೋಡಿಸ್ಬೇಕು. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕರು ಅವ್ರ ಮನೆ ಮುಂದೆ ಒಂದು ಗಿಡ ನೆಡಿ, ಊರಿಗೊಂದು ವನ ಇರಬೇಕು. ಇಡೀ ಜಗತ್ತಲ್ಲಿ ಗಾಳಿ ಇದ್ದರೆ, ಹಸಿರಿದ್ರೆ ಮೆಲ್ಲ ಉಸಿರು. ಆದ್ದರಿಂದ ದಯವಿಟ್ಟು ಎಲ್ಲ ನಾಗರಿಕರು ಅವ್ರ ಮನೆಗೊಂದು ಮರ, ಮನೆ ಮುಂದೆ ಒಂದು ಮರ ನೆಡುವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಕೋರ್ತಾ,
ಎಚ್.ಎಸ್. ಚಂದ್ರೇಶ್ವರ ಅವರಿಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ 46ನೇ ವಾರ್ಡಿನ ಆಕಾಂಕ್ಷಿಯಾಗಿರುವಂಥ ನಮ್ಮ ಆತ್ಮೀಯ ಸ್ನೇಹಿತರಾದ ಚಂದ್ರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಥರ ಯಾರಿಗೆ ಒಂದು ಬಡವ ಇವ್ರಿಗಾಗಲಿ, ಒಂದು ಬುಕ್ಸ್ ಆಗಲಿ, ಒಂದು ಇದಾಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಏನೇ ಪ್ರಾಬ್ಲಮ್ಮು ನಮ್ಮ 46ನೇ ವಾರ್ಡಲ್ಲಿ ತೊಂದರೆ ಆದರೆ ಇಮಿಡಿಯೇಟ್ ಫೋನ್ ಮಾಡಿದ ತಕ್ಷಣ ಸ್ಪಂದಿಸ್ತಾರೆ. ಹಂಗಾಗಿ ಅವ್ರಿಗೆ ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು ಅಂತೇಳಿ ನನ್ನ ಮನವಿ.
ಆತ್ಮೀಯ ಸ್ನೇಹಿತರಾದ ಚಂದ್ರೇಶ್ ಅವರಿಗೆ ಇವತ್ತಿನ ದಿವಸ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಅವರು ಈ ಹುಟ್ಟುಹಬ್ಬದ ದಿವಸ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಪ್ರತಿಯೊಂದು ಮನೆ ಮನೆಗೂ ಒಂದೊಂದು ಗಿಡ ನೆಡಬೇಕು ಅನ್ನೋದು ನಮ್ಮ ಪ್ರಾರ್ಥನೆ. ಯಾಕೆ ಅಂದರೆ ಪರಿಸರ ಉಳಿಸ್ಬೇಕು. ಮನುಷ್ಯನಿಗೆ ಮೊದಲು ಗಾಳಿ, ನೀರು ಇದು ಸೌಲಭ್ಯ ಬೇಕು. ಆದ್ದರಿಂದ ಪ್ರತಿಯೊಂದು ಎಲ್ಲ ಜನ, ತಂದೆ ತಾಯಿಯಂದರು ಮಕ್ಕಳುಗಳಿಗೆ ಮನೆಗೊಂದು ಗಿಡ ನೆಡುವಂಥ ಕಾರ್ಯಕ್ರಮನ ಹೇಳ್ಕೊಡ್ಬೇಕು. ಪ್ರತಿಯೊಂದು ಶಾಲೆಗಳಲ್ಲೂ ಹೇಳ್ಕೊಡ್ಬೇಕು. ಇದು ನಮ್ಮ ಆಶಯ ಅಷ್ಟೇ. ದೇವರು ಅವ್ರಿಗೆ ಆರೋಗ್ಯ ಆಯುಸ್ ಕೊಟ್ಟು ಒಳ್ಳೇದು ಮಾಡಲಿ. ಮುಂದಿನ ಅವ್ರ ಭವಿಷ್ಯ ಒಳ್ಳೇದಾಗಲಿ.
ಜನಸೇವಕ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ದಟ್ಕಳ್ಳಿಯಲ್ಲಿ ಒಂದು 3-4 ಕಡೆ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅವರು ಯಶಸ್ವಿಯಾಗಲಿ. ಅವ್ರ ಹುಟ್ಟುಹಬ್ಬ ಸ್ನೇಹಿತರೆಲ್ಲ ಆಚರಿಸ್ತಿದ್ದಾರೆ. ಅವರು ಸರಳ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೂ ಸ್ನೇಹಿತರು, ವಾರ್ಡ್ನ ಜನಗಳು ಒತ್ತಾಯದ ಮೇರೆಗೆ ಸಣ್ಣ ಕಾರ್ಯಕ್ರಮ ಒಂದು ಸ್ಟಾರ್ಟ್ ಮಾಡಿದ್ದಾರೆ ಈಗಿಂದನೇ. ಮುಂದಕ್ಕೆ ಅದು ಯಶಸ್ವಿಯಾಗಲಿ, ರಾಜಕೀಯದಲ್ಲಿ ಈ ವಾರ್ಡಿಗೆ ಒಂದು ಉತ್ತಮ ಸೇವೆ ಸಲ್ಲಿಸಲಿ ಅವರು. ಜನಾಶೀರ್ವಾದ, ಸ್ನೇಹಿತರು ಹಾಗೂ ದಟ್ಕಳ್ಳಿ ಗ್ರಾಮ ವಾಸವಿಗಳು, ನಿವಾಸಿಗಳು ಹಾಗೂ ಪಕ್ಷದ ಮುಖಂಡರುಗಳು ಇವ್ರನ್ನ ಗುರುತಿಸಿ ಇವರಿಗೆ ಒಂದು ಪ್ರಮುಖ ಖಾತೆಯನ್ನು ಕೊಟ್ಟು ಅವರನ್ನು ಅಭಿವೃದ್ಧಿ ಮಾಡಿ ಜನ ವಾರ್ಡಿಗೆ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಲಿ, ಆಶೀರ್ವಾದ ಮಾಡಲಿ ಆ ದೇವರು ಅಂತ ಈ ನಮ್ಮ 46ನೇ ವಾರ್ಡ್ನ ಜನಗಳ ಪರವಾಗಿ ಹಾಗೂ ನಮ್ಮ ಸ್ನೇಹಿತರು ಹಾಗೂ ಜನ ಹಿತದೃಷ್ಟಿಯಿಂದ ಇದು ಒಳ್ಳೆಯದಾಗಲಿ ಅಂತ ನಾವು ಇದನ್ನು ಕೇಳ್ಕೊಳ್ತಾ ಇದ್ದೀವಿ.
ಹುಟ್ಟುಹಬ್ಬದ ಪ್ರಯುಕ್ತ ಗಿಡ ನೆಡಬೇಕು ಅಂತ ನಮ್ಮ 46 ಸ್ನೇಹಿತರೆಲ್ಲ ಸೇರಿ ಗಿಡ ನೆಟ್ಟು ಎಲ್ಲರ ಮನೆಯಲ್ಲೂ ಒಂದು ಗಿಡ ನೆಟ್ಟು ಹಸಿರಾಗಿಸ್ಬೇಕು. ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರೆಲ್ಲ ಸಹಕಾರದಿಂದ ಗಿಡ ನೆಡೋ ಕಾರ್ಯಕ್ರಮದಿಂದ ನಾವು ಸ್ಟಾರ್ಟ್ ಮಾಡಬೇಕು ಅಂತ.
26ನೇ ವಾರ್ಡ್ ನಂಬರ ಚಂದ್ರೇಶ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಲ್ಲರೂ ಸೇರಿ, ಅವರ ಸ್ನೇಹಿತರು ಬಳಗ ಎಲ್ಲ ಸೇರಿ ನಾವು ಗಿಡ ಇದು ನೆಟ್ಟುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಒಲವು ತೋರಿಸಿ ಎಲ್ಲರಿಗೂ ಜನ ಪ್ರತಿಗಿರಿ ಎಲ್ಲರಿಗೂ ಒಂದು ಇದು ಏನಪ್ಪ ಹೆಲ್ಪ್ ಮಾಡಿ ಜನಕ್ಕೆ ಎಲ್ಲ ಇದು ಮಾಡಿ ಮುಂದೆ ರಾಜಕೀಯದಲ್ಲಿ ಇನ್ನೂ ಬೆಳೆದು ನಮ್ಮ ಯೂತ್ ಸಪೋರ್ಟು, ನಮ್ಮ 46ನೇ ವಾರ್ಡಿನ ಯೂತ್ ಸಪೋರ್ಟು ಎಲ್ಲರಿಗೂ ನಮ್ಮ ಚಂದ್ರೇಶ್ ಅವ್ರಿಗಿದೆ ಅಂತ ಹೇಳಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರುತ್ತಿದ್ದೇವೆ. ಕಷ್ಟಕ್ಕೆಲ್ಲ ಸ್ಪಂದಿಸ್ತಾರೆ ಸರ್. ಯಾವತ್ತೇ ಯಾರು 24x7 ಕಷ್ಟಕ್ಕೆಲ್ಲ ಸ್ಪಂದಿಸ್ತಾರೆ ಸರ್. ಅವ್ರು ಯಾವಾಗಿದ್ರು ಯಾವಾಗ ಫೋನ್ ಮಾಡಿದ್ರು ಅವ್ರು ಇಲ್ಲ ಅಂತ ಹೇಳಲ್ಲ. ಕಷ್ಟಕ್ಕೆ ಬಂದು ಯಾರಿಗೆ ಆದರೂ ಸ್ಪಂದಿಸ್ತಾರೆ ಸರ್.
ಮಾಡಿಸ್ಕೊಟ್ಟಿದ್ದಾರೆ.
ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಆತ್ಮೀಯ ಅಣ್ಣನ ಸಮಾನರಾದಂಥ ಚಂದ್ರೇಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನದ ಅವರು ಗಿಡ ಸಸಿ ನೆಡುವ ಮುಖಾಂತರ ನಮ್ಮ ದಟ್ಟಗಳ್ಳಿ 46 ವಾರ್ಡಿನ ಸಸಿ ನೆಡುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮುಂದಿನ ದಿವಸ ಅವರು ರಾಜಕೀಯದಲ್ಲಿ ಯಶಸ್ಸನ್ನು ಕಾಣಬೇಕೆಂದು ಮತ್ತು 46ನೇ ವಾರ್ಡಿನ ಜನರ ಕುಡಿಯುವ ನೀರಾಗಲಿ, ಶೌಚಾಲಯವಾಗಲಿ ಮತ್ತು ಯಾವುದೇ ಒಳಚರಂಡಿ ವ್ಯವಸ್ಥೆಯಾಗಲಿ ತೊಂದರೆ ಆಗದಂತೆ ನೋಡಿಕೊಂಡು ಮುಂದಿನ ಜನಗಳನ್ನು ಮತ್ತು ಉತ್ತಮ ರಸ್ತೆ, ಬಸ್ಸು, ತಂಗುದಾಣಗಳು ಮತ್ತು Hospital ಮತ್ತು ಇವಾಗೆಲ್ಲ ಅವರು ವೋಟು ID ಕಾರ್ಡ್ಗಳನ್ನು ಎಲ್ಲರಿಗೂ ಮಾಡಿಸ್ಕೊಟ್ಟಿದ್ದಾರೆ, ಮುಂದಕ್ಕೂ ಮಾಡ್ತಾರೆ.
ತೊಂದರೆ ಆದ್ರೂ. Voter ID.
ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅವ್ರಿಗೂ ಚಾಮುಂಡೇಶ್ವರಿ ತಾಯಿ ಅವರಿಗೆ ಯಶಸ್ಸನ್ನು ಕೊಟ್ಟು ಮತ್ತು ಪಕ್ಷದಿಂದ ಉತ್ತ ಟಿಕೆಟನ್ನು ಕೊಟ್ಟು ಅವರನ್ನು ಜನ ಗೆಲ್ಲಿಸಿಕೊಂಡು ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೇಳಿಕೊಂಡು ಅವ್ರಿಗೆ ಒಳ್ಳೆಯ ಯಶಸ್ಸನ್ನು ಕಾಣಲಿ ಅಂತ ಕೇಳ್ಕೊತೀನಿ.